ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದಿಷ್ಟು ಮರಿಗಳಿದೆ. ಸೊ ಈ ಮರಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಾನೊಂದು ರಿಕ್ವೆಸ್ಟ್, ಇನ್ನೂ ತನಕ ಯಾರೆಲ್ಲ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಅಂತ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡ್ತೀರಾ, ಬಕ್ರೀದ್ ಸ್ಪೆಷಲ್ ಮರಿಗಳಿಗೆ ಒಂದು ಲೈಕನ್ನು ಕೊಡ್ತೀರಾ. ಜೊತೆಗೆ ಈ ವಿಡಿಯೋನ ರೈತರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಮತ್ತು ಆ ಒಂದು ಉದ್ದೇಶಕ್ಕೆ ನೀವು ತಪ್ಪದೆ ಈ ವಿಡಿಯೋನ ಶೇರ್ ಕೂಡ ಮಾಡ್ತೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕೆಲವೊಂದು ಕಸ್ಟಮರ್ಗಳು ಬರ್ತಾ ಇದ್ದಾರೆ. ಸೊ ಆ ಕಾರಣಕ್ಕೆ ನಾನು ಕೆಲವೊಂದು ಕಡೆಗೆ ಮರಿಗಳನ್ನ ಅವರಿಗೆ ತೋರಿಸ್ಬೇಕು ಅಂದರೆ ತೊಗೊಂಡೋಗಿ ಮರಿಗಳನ್ನ ಮಾರ್ತಾರಲ್ಲ, ಅವರಿಗೆ ಕೆಲವೊಂದು ಮರಿಗಳನ್ನ, ಕೆಲವೊಂದು ಫಾರ್ಮಲ್ಲಿರೋ ಮರಿಗಳನ್ನ ಅಲ್ಲಲ್ಲಲ್ಲಿ ಅಡ್ಡಾಡಿ ತೋರಿಸ್ತಾ ಇದ್ದೀನಿ. ಸೊ ಆ ಕಾರಣಕ್ಕೆ ಸ್ವಲ್ಪ ಬಿಜಿ ಇರೋ ಕಾರಣಕ್ಕೆ ಒಂದು 3-4 ದಿನಗಳಿಂದ ವಿಡಿಯೋ ಕೂಡ ಮಾಡಿಲ್ಲ. ಸೊ ಹಾಗಾಗಿ ಯಾರು ಕೂಡ ಏನು ಅಂದ್ಕೋಬೇಡಿ. ಮತ್ತು ನಾನು ನೋಡಿ ಸ್ನೇಹಿತರೆ, ಇಲ್ಲೊಂದಿಷ್ಟು ಮರಿಗಳ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಮರಿಗಳಿರೋದು ಮಲ್ಲಪ್ಪನ ಹಳ್ಳಿ ಅಂತ. ಸೊ ಇದು ಊರು ಬರೋದು ತುಮಕೂರು ಜಿಲ್ಲೆ ಮತ್ತು ಕುಣಿಗಲ್ ಸುತ್ತಮುತ್ತ ಈ ಊರು ಬರುತ್ತೆ. CS ಪುರ, ನಾಗವಲ್ಲಿ, ಹೆಬ್ಬೂರು ಅಂತ ಏನು ನಿಮಗೆ ಗೊತ್ತಲ್ಲ. ಸೊ ಆ ಒಂದು ಭಾಗದಲ್ಲಿ ಮಲ್ಲಪ್ಪನ ಹಳ್ಳಿ ಅಂತ ಬರುತ್ತೆ. ಸೊ ಇವ್ರ ಹೆಸರು ಬಂದ್ಬಿಟ್ಟು ರವಿ ಅಂತ. ಇವ್ರೇನೋ ಒಂದು ಗೌರ್ಮೆಂಟ್ ಜಾಬನ್ನು ಮಾಡ್ತಾ ಇದ್ದಾರೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಸೊ ಇವ್ರು ನನ್ನ ಸುಮಾರು 3-4 ವರ್ಷಗಳಿಂದ ನನ್ನ ಫ್ರೆಂಡು. ಸೊ ನನಗಿಂತ ವಯಸ್ಸಲ್ಲಿ ತುಂಬ ದೊಡ್ಡವರು, ಬಟ್ ತುಂಬಾ ರೆಸ್ಪೆಕ್ಟ್ಫುಲ್ ಪರ್ಸನ್, ತುಂಬಾ ನಮಗೆ ಪ್ರೀತಿಯಿಂದ ತುಂಬಾ ಗೌರವದಿಂದ ನನ್ನ ಜೊತೆ ಮಾತಾಡ್ತಾರೆ. ಬಟ್ ಅವ್ರ ಹತ್ರ ಈ ವರ್ಷ ಬಕ್ರೀದ್ಗಂತಲೇ ತುಂಬ ಜೋರಾಗಿರೋ ಮರಿಗಳನ್ನ ರೆಡಿ ಮಾಡಿಕೊಂಡು, ಬ್ರದರ್ ನನ್ನ ವಿಡಿಯೋನ ನಿಮ್ಮ ಚಾನಲಲ್ಲಿ ಹಾಕಿ ಅಂತ ನನಗೆ ಒಂದು ವಿಡಿಯೋ ಕೂಡ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋನ ನನಗೆ ಕೊಟ್ಟು 3 ದಿನ ಆಗಿದೆ ಹೆಚ್ಚು ಕಡಿಮೆ. ಬಟ್ ನಾನು ಸೊ ಇದೇ ಮೊನ್ನೆ ಇವಾಗಷ್ಟೇ ಹೇಳಿದ್ನಲ್ಲ, ನಾನು ಸ್ವಲ್ಪ ಕೆಲವೊಂದು ಪಾರ್ಟಿಗಳು ಬರ್ತಾ ಇದ್ದಾರೆ. ಸೊ ಅವರಿಗೆಲ್ಲ ನಾನು ಕೆಲವೊಂದು ಫಾರ್ಮಲ್ಲಿರೋ ಮರಿಗಳನ್ನ ತೋರಿಸೋದಕ್ಕೆ ಅಲ್ಲಲ್ಲಲ್ಲಿ ತಿರುಗಾಡ್ತಾ ಇದ್ದೀನಿ. ಆ ಕಾರಣಕ್ಕೆ ನನಗೆ ವಿಡಿಯೋಗಳನ್ನ ಮಾಡೋದಕ್ಕೆ ಆಗಿಲ್ಲ ಅಂತ ನಿಮಗೆ ಹೇಳಿದ್ದೆ. ಸೊ ಆ ಕಾರಣಕ್ಕೆ ಬಟ್ ಇವರು ಕೊಟ್ಟಂಥ ವಿಡಿಯೋನ ಒಂದು 2-3 ದಿನ ಲೇಟ್ ಆದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಮರಿಗಳು ತುಂಬ ಹೈಟೆಕ್ ಇರೋ ಫಾರ್ಮಲ್ಲಿ, ಸಣ್ಣ ಫಾರ್ಮು, ತುಂಬ ದೊಡ್ಡ ಫಾರ್ಮ್ ಅಲ್ಲ, ಬಟ್ ತುಂಬ ಚಿಕ್ಕದಿದ್ರು ಕೂಡ ತುಂಬಾ ಹೈಟೆಕ್ ಆಗಿ ತುಂಬಾ ಒಳ್ಳೆಯ ಕ್ವಾಲಿಟಿಯುತವಾಗಿ ಮೇಂಟೈನ್ ಮಾಡಿ ಮರಿಗಳನ್ನು ಕೂಡ ಅಷ್ಟೇ ಕ್ವಾಲಿಟಿಯುತವಾಗಿ ರೆಡಿ ಮಾಡಿದ್ದಾರೆ ರವಿ ಅನ್ನೋರು. ಸೊ ಈ ವರ್ಷ ಈ ಮರಿಗಳನ್ನ ಅವರು ಬಕ್ರೀದ್ಗೆ ಕೊಡಬೇಕು ಅಂದ್ಕೊಂಡು ನನಗೆ ವಿಡಿಯೋ ಕೂಡ ಕೊಟ್ಟಿದ್ದಾರೆ. ಈ ಮರಿಗಳ ರೇಟ್ ಬಂದ್ಬಿಟ್ಟು ಜಾಸ್ತಿ ಏನು ಹೇಳೋದಿಲ್ಲ, ಸುಮ್ಮನೆ ಉದ್ದಕ್ಕೆ ಹೇಳಿದ್ರೆ ಮರಿಗಳ ವ್ಯವಹಾರ ನಡೆಯೋದಿಲ್ಲ. ಬಟ್ ಈ ಮರಿಗಳನ್ನ ಅವರು 32,000ಕ್ಕೆ ಒಂದು ಮರಿಗಳನ್ನ ಹೇಳ್ತಾವ್ರೆ. ಹೆಚ್ಚು ಕಡಿಮೆ ವ್ಯವಹಾರಕ್ಕೆ ಬಂದರೆ ಒಂದು 28,000ಕ್ಕೆ ಮರಿಗಳನ್ನ ಕೊಡಬೇಕು ಅಂದ್ಕೊಂಡು ಫಿಕ್ಸ್ ಆಗಿದ್ದಾರೆ. ಸೊ ಇಂಟ್ರೆಸ್ಟ್ ಇದ್ದರೆ ಕಸ್ಟಮರ್ಗಳು ಯಾರೇ ಇರಲಿ ತಗೋಬೇಕು ಅಂತ ನಿಮ್ಗೇನಾದರೂ ಮನಸ್ಸಿಗೆ ಬಂದರೆ, ಮರಿಗಳು ನಿಮ್ಗೇನಾದರೂ ಆಕಸ್ಮಿಕವಾಗಿ ಇಷ್ಟ ಆದರೆ, ಮರಿಗಳ ಬಗ್ಗೆ ನಿಮಗೆ ಏನಾದರೂ ಆಸಕ್ತಿ ಇದ್ದರೆ, ಸೊ ಮೇಲೆ ಅವರ ನಂಬರನ್ನು ನಿಮಗೆ ನಾನು ಡಿಸ್ಪ್ಲೇ ಮೇಲೆ ಬಿಟ್ಟಿದ್ದೇನೆ. ಸೊ ನೇರವಾಗಿ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಸೊ ಇಲ್ಲಾಂದರೆ ನೀವು ಮಲ್ಲಪ್ಪನ ಹಳ್ಳಿ ಅಂತ ಏನು ಬರುತ್ತಲ್ಲ, ಸೊ ಇದು CS ಪುರ, ನಾಗವಲ್ಲಿ, ಹೆಬ್ಬೂರು, ತುಮಕೂರು ಡಿಸ್ಟಿಕಲ್ಲಿ ಬರುವ ಒಂದು ಹಳ್ಳಿ. ಸೊ ಈ ಹಳ್ಳಿಗೆ ನೀವು ನೇರವಾಗಿ ಹೋಗಿ ವಿಸಿಟನ್ನು ಮಾಡಿ ಮರಿಗಳನ್ನ ಒಂದಲ್ಲ 10 ಸಾರಿ ನೋಡಿ ಚೆಕ್ ಮಾಡಿ ನಿಮಗೆ ಅವರಿಗೆ ಸ್ಯಾಟಿಸ್ಫೈಡ್ ಆದರೆ ಅವ್ರ ರೇಟಿಗೆ ನಿಮ್ಮ ರೇಟಿಗೆ ಏನಾದರೂ ಹೆಚ್ಚು ಕಡಿಮೆ ಬಂದರೆ ಹೋಗಿ ನೀವು ನೇರವಾಗಿ ಕಾಲ್ ಮಾಡ್ಬೋದು. ಮಾಡ್ದೇ ಅಲ್ಲಿ ನೋಡ್ಕೊಂಡು ಬಂದರೆ ತುಂಬಾ ನಿಮಗೆ ವ್ಯವಹಾರ ಆಗುತ್ತೆ ಅನ್ನೋದು ನನ್ನ ವಿಡಿಯೋದ ಮೂಲ ಉದ್ದೇಶ. ಸೊ ನೋಡ್ಬೋದು, ಮರಿಗಳು ಮಾತ್ರ ತುಂಬಾ ಪರ್ಫೆಕ್ಟ್ ಆಗಿದೆ. ಸೊ ನನಗೆ ಏನು ಕೂದಲ ಕಟ್ ಮಾಡಿರುವಂಥ ಒಂದು ರೀತಿ ಕಾಣಿಸ್ತಿದೆ. ಮರಿಗಳು ಇನ್ನೂ ತುಂಬ ನಾಜೂಕಾಗಿ ಬಂದಂಥ ಮರಿಗಳು. ಬಟ್ ಅವರು ಕೂಡ ಒಂದು ಕೆಳಗಡೆ ಮತ್ತು ಮೇಲ್ಗಡೆ ನಿಂತು ವಿಡಿಯೋಗಳನ್ನ ಮಾಡಿಕೊಟ್ಟವ್ರೆ. ಮರಿಗಳು ಕೊಂಬು ಮಾತ್ರ ತುಂಬಾ ನೀಟಾಗಿದೆ. ಸೊ ಇನ್ನೂ ಕೂಡ ಮರಿಗಳು ಡ್ಯಾಮೇಜ್ ಆದಂಥ ಮರಿಗಳು ಯಾವುದೇ ಮರಿಗಳು ಇದರಲ್ಲಿಲ್ಲ. ಅಂದರೆ ಕಾಲು ಸೊಟ್ಟ ಈ ಥರ ಕಣ್ಣು ಆ ಥರ ಏನೂ ಇಲ್ಲ. ಎಲ್ಲ ಮರಿಗಳು ತುಂಬಾ ಪರ್ಫೆಕ್ಟ್ ಆಗಿ ನೀಟಾದಂಥ ಮರಿಗಳು. ಸೊ ಹೋಗಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೇರವಾಗಿ ವ್ಯವಹಾರ ಮಾಡ್ಕೊರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಸುಮಾರು ವಿಡಿಯೋಗಳು ನನ್ನ ಹತ್ರ ಈ ಥರ ಮರಿಗಳ ವಿಡಿಯೋಗಳನ್ನ ಹಾಕಿಕೊಡಿ ಅಂತ ನನಗೆ ತುಂಬ ಜನ ವಿಡಿಯೋಗಳನ್ನ ಕಳಿಸಿದ್ದೀರಾ. ಬಟ್ ನಾನು ಒಂದು 3-4 ದಿನಗಳಿಂದ ಸ್ವಲ್ಪ ಹೆಚ್ಚು ಕಡಿಮೆ ಬ್ಯುಸಿ ಇದ್ದೆ, ಆ ಕಾರಣಕ್ಕೆ ವಿಡಿಯೋಗಳನ್ನ ಮಾಡಿ ಹಾಕಿಲ್ಲ. ಸೊ ನೀವು ಕೊಟ್ಟಂಥ ವಿಡಿಯೋಗಳನ್ನ ನನಗೆ ಫ್ರೀ ಆದಂಥ ಟೈಮಲ್ಲಿ ನಾನು ಈ ಥರ ಎಡಿಟ್ ಮಾಡಿಕೊಂಡು ಹಾಕಿ ಕೊಡ್ತೀನಿ. ಸೊ ನನ್ನ ಕಡೆಯಿಂದ ಯಾರಾದರೂ ಕಸ್ಟಮರ್ಗಳು ನಿಮಗೆ ಸಿಕ್ಕರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you very much.